ಈ ರೀತಿ 4ರಿಂದ 6 ಇಂಚಿಗೆ ಬಿಟ್ಬಿಟ್ಟ ಎರಡು ಕಣ್ಣಿಂದ ಮಾಡಿ ಮಾಡಿ ಇಟ್ಟಿದೀವಿ ನೋಡ್ರಿ. ಮಯ ಮಯ ಅಂದ್ರೆ ಒಂದು ಪುಟಿಗೆ ಎರಡು ಕಣ್ಣು ಬೀಳ್ತೈತಿ ನೋಡ್ರಿ ಅದು. ಇದು ಅಂದ್ರೆ ಯಾಕೆ ಮಳೆಗಾಲ ಒಂದು ಇರ್ತೈತಿಲ್ಲ, ಹಿಂಗಾಗಿ ಜರ್ಮಿನೇಷನ್ ಹೆಚ್ಚು ಕಡಿಮೆ ಆಗ್ಬೋದು ಅನ್ನೋ ಸಂಬಂಧ ಹಿಂಗೆ ಮಾಡಿದ್ವಿ ರೀ. ನೋಡಿರಿ, ಇದು ನಾವು ಎಲ್ಲ ಥರ ಪ್ರಯೋಗ ಮಾಡಿ ಇದೊಂದು ನೋಡ್ಬೇಕಂತಂದು ಹಿಂಗೆ ಮಾಡಿದ್ವಿ ರೀ. ಮತ್ತು ಸೀಡ್ ಟ್ರೀಟ್ಮೆಂಟ್ ಅಂತೂ ಇಲ್ಲೇ ನಾವು ಇದ್ರ ಮೇಲನ ಹಿಂಗೆ ಹೊಡ್ಕೊತ ಹೊಂಟಿದ್ದೀವಿ ರೀ. ಇದೇ ರೀತಿ ಮಾಡ್ಕೊಂಡು ನೋಡಿರಿ, ಟ್ರಯಲ್ ಮಾಡಿರಿ. ಇದಕ್ಕಿಂತ ಮುಂಚೆ ಏನೈತಿ ನಾವು ಸೀಡ್ ಟ್ರೀಟ್ಮೆಂಟ್ ಏನೈತಿಲ್ಲ, ಡ್ರಮ್ನಾಗ ಎದ್ದಿ ಅಥವಾ ಈ ತೆಳಗ ಬೆಡ್ ಇದನ್ನು ಹಾಸಿ ಅದ್ರಾಗ ನೀರು ಹಾಕಿ ಅದ್ರಾಗ ಎದ್ದಿ ಎದ್ದಿ ತೆಗಿತಿದ್ದೀವಿ ರೀ. ಈ ಸಲ ಇದು ಹೊಸ ಟೈಪ್ ಮಾಡಿದ್ದೀವಿ ರೀ. ನೋಡಿ, ಇದೊಂದು ಟೈಪ್ ನೋಡಿರಿ. ಇದು ನನ್ನ ಪ್ರಕಾರ ಅಂತೂ ಅಷ್ಟು ಪರ್ಫೆಕ್ಟ್ ಆಗಂಗಿಲ್ಲ, ಆದರೂ ಇದೊಂದು ಸಲ ಟ್ರೈ ಮಾಡಿ ನೋಡ್ಬೇಕಂತಂದು. ಈಜಿ ಇದ್ದಿದ್ದು ಯಾವ್ದು ಅವನು ನಾವು ಹುಡುಕಾಡತ್ತಿದ್ವಿ. ನೋಡಿರಿ, ಯಾರು ಮಾಡೋರು ಇದೇ ಟೈಪ್ ಮಾಡಿ ನೋಡಿರಿ.